ಹರೇ ಶ್ರೀನಿವಾಸ, ಜೈ ಶ್ರೀರಾಮ್. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರ ಅಲಂಕಾರನ ನೋಡ್ಕೊಂಡು ಬನ್ನಿ. ಆನಂತರ ಇವತ್ತು ನಾನು ವಿಡಿಯೋದಲ್ಲಿ ಅಯೋಧ್ಯೆಯಲ್ಲಿ ನಡೀತಿರುವಂತಹ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ನಡೀತಿರುವಂಥ ಮಂಡಲ ಪೂಜೆ, ಪಲ್ಲಕ್ಕಿ ಉತ್ಸವದೆಲ್ಲ ಕೆಲವು ಫೋಟೋಸ್ ಹಾಕ್ತಾ ಬರ್ತೀನಿ. ರಾಮನ ಉತ್ಸವ ಮೂರ್ತಿಗೆ ಪಲ್ಲಕ್ಕಿ ಉತ್ಸವ ಎಲ್ಲ ಮಾಡ್ತಾ ಇರೋದು ನೀವು ಕಾಣ್ಬೋದು. ಅಲ್ಲಿ ತುಂಬ ಚಳಿ ಇರೋದ್ರಿಂದ ಎಲ್ಲರೂ ಚೆನ್ನಾಗಿ ಹೊತ್ಕೊಂಡಿದ್ದಾರೆ, ನೀವು ಅದನ್ನೂ ಕಾಣ್ಬೋದು. ನೋಡ್ಕೊಂಡು ಬನ್ನಿ. ಆನಂತರ ನಾನು ಅಡಿಗೆ ಬಗ್ಗೆ ಮಾತಾಡ್ತೀನಿ. ಇವತ್ತು ಎರಡು ರೆಸಿಪಿನ ಬೇರೆ ತಗೊಂಬಂದಿದ್ದೀನಿ ನೋಡಿ. ಇವತ್ತು ಕೃಷ್ಣ ಮಠದಲ್ಲಿ ಮಾಡುವಂಥ ಚಿತ್ರಾನ್ನ ಮತ್ತು ಒಂದು ಚಾಕ್ಲೇಟ್ ರೆಸಿಪಿ ತಗೊಂಬಂದಿದ್ದೀನಿ ನೋಡಿ. ಫಸ್ಟ್ ನೋಡಿ ಚಾಕ್ಲೇಟ್ ರೆಸಿಪಿನ ನೋಡ್ಕೊಂಡು ಬರೋಣ. ನನ್ನ ಹತ್ರ ಅರಿಶಿನ ಇತ್ತು, ಹಸಿ ಅರಿಶಿನ, ಜೀರಿಗೆ, ಓಂ ಕಾಳು, ಆನಂತರ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ, ಆಮೇಲೆ ನೆಲ್ಲಿಕಾಯಿ ಪುಡಿ, ಆಮೇಲೆ ದಾಲ್ಚಿನ್ನಿ ಚಕ್ಕೆ, ಇಂಥದ್ದು, ಶುಂಠಿ, ಇದನ್ನೆಲ್ಲ ಹಾಕ್ಕೊಂಡು ಜಜ್ಜಿಕೊಳ್ಳಿ ಫಸ್ಟು. ಆನಂತರ ಒಲೆಯಲ್ಲಿ ಒಂದು ಲೋಟ ನೀರಿಟ್ಟು ಅದಕ್ಕೆಲ್ಲ ಈ ಜಜ್ಜಿದ ಮಿಶ್ರಣನೆಲ್ಲ ಹಾಕ್ಕೊಳ್ಳಿ. ಕಾಳುಮೆಣಸು ಮತ್ತು ಶುಂಠಿ ಎಲ್ಲ ನಿಮಗೆ ಬೇಕಾದ ಹಾಗೆ ನೀವು ಮಾಡ್ಬೋದು. ನಾನೊಂದು ಚಿಕ್ಕ ಮಗುವಿಗೆ ಮಾಡಿದ ಕಾರಣ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡಿದ್ದೆ. ತುಂಬಾ ಚೆನ್ನಾಗಿ ಬರುತ್ತೆ. ಗಂಟ್ಲು ಸ್ವಲ್ಪ ಕೆರೆತ ಇರುವವರೆಗೂ ಇದೆಲ್ಲ ಹೆಲ್ಪ್ ಆಗುತ್ತೆ. ಇದನ್ನ ಮಾಡಿ ನಾವು ಎಷ್ಟು ದಿವಸನೂ ಇಡ್ಬೋದು, ಫ್ರಿಡ್ಜ್ ಬೇಕು ಅಂತ ಹೇಳಿ ಇಲ್ಲ. ತುಂಬಾ ಚೆನ್ನಾಗಿ ಬರುತ್ತೆ. ಮಾಡಿ ನೋಡಿ ಫ್ರೆಂಡ್ಸ್, ನೀವು ಹೇಗಾಯಿತು ಅಂತ ಆನಂತರ ಹೇಳಿ ನನಗೆ. ಅದೇ ಪದೇ ಪದೇ ಶೀತ ಆಗುತ್ತಾ ಇರುತ್ತೆ ನೋಡಿ ಮಕ್ಕಳಿಗೆ, ಹೊರಗಿದ್ದೆಲ್ಲ ತಿನ್ನಬಾರ್ದು ಅಂತ ಕಾಳಜಿ ಇರುವ ಅಮ್ಮಂದರಿಗೆ ಮಾತ್ರ ಈ ವಿಡಿಯೋ ನೋಡಿ. ಅದು ಜಜ್ಜಿ ಆಯಿತು. ಆನಂತರ ಅದನ್ನ ನೀರಿಗೆ ಹಾಕಿ ಒಂದು 5 ನಿಮಿಷ ಕುದಿಸಿ ಪುಡಿಯನ್ನೆಲ್ಲ ಹಾಗೇ ಹಾಕಿಬಿಡಿ. ಪೆಪ್ಪರ್ ಸ್ವಲ್ಪ ಜಾಸ್ತಿ ಇಷ್ಟ ಆದವರು ಪೆಪ್ಪರ್ ಸ್ವಲ್ಪ ಜಾಸ್ತಿ ಹಾಕೋಬೋದು. ಹಿಪ್ಪಲಿ ಮತ್ತು ಪೆಪ್ಪರು, ಶುಂಠಿ ಇದೆಲ್ಲ ಕಂಪಲ್ಸರಿ ಹಾಕ್ಕೊಳ್ಳಿ. ನೋಡಿ ಇದು ಕುದ್ದಾಯಿತು, ಅದನ್ನ ಸೋಸ್ಕೊಳ್ಳಿ. ಆನಂತರ ಈಗ ಚಾಕ್ಲೇಟ್ ಮಾಡೋದನ್ನು ನೋಡೋಣ. ಫಸ್ಟು ಒಂದು ಪ್ಯಾನಿಗೆ ಒಂದು ನಾನೇನು ಮಾಡಿದೆ ಗೊತ್ತಾ, ಒಂದು ವಾಟಿಯಷ್ಟು ಒಂದು ಸ್ವಲ್ಪ ಸಕ್ಕರೆ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮಾಡಿದೆ, ನೋಡ್ಬೋದು. ಅದಕ್ಕೆ ಈ ಕಷಾಯನ ಹಾಕಿ ಕುದಿಸ್ಕೊಳ್ಳಿ. ಒಂದು ಸ್ವಲ್ಪ ಸಾಕಾಗುತ್ತೆ ಕಷಾಯ, ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಹೊತ್ತು ಕುದಿಸ್ಬೇಕಾಗುತ್ತೆ, ರಗಳೆ ಆಗುತ್ತೆ. ಆನಂತರ ಸ್ವಲ್ಪ ಚಿಟಿಕೆ ಉಪ್ಪು, ಒಂದು ಚಮಚೆಯಷ್ಟು ತುಪ್ಪ ಇದನ್ನ ಹಾಕೊಳ್ಳಿ. ನೀಟಾಗಿ ಮಗ್ಚ್ತಾ ಬನ್ನಿ. ಇದು ಪಾಕನೇ ಇದರಲ್ಲಿ ತುಂಬ ಇಂಪಾರ್ಟೆಂಟು, ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟು ಫ್ಲೇವರು ಚೆನ್ನಾಗಿ ಬರುತ್ತೆ ಈ ಥರ ಮಾಡೋದ್ರಿಂದ.
ನೋಡಿ, ಇದು ಆಗಿದೆ ಅಂತ ಹೇಗೆ ನೋಡೋದು ಅದನ್ನು ತೋರಿಸ್ತೀನಿ ನಿಮಗೆ. ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ನೋಡಿ, ಅದಕ್ಕೆ ಹಾಕಿ ಹೀಗೆ ಈ ಥರ ಹಾಕಿದಾಗ ಅದು ಗಟ್ಟಿಯಾಗುತ್ತೆ. ಒಂದು ಇದು ಗಟ್ಟಿಯಾಗಿದೆ ನಿಜ, ಬಟ್ ಟಣ್ ಅಂತ ಶಬ್ದ ಕೇಳ್ತಾ ಇಲ್ಲ. ಅದು ಕೇಳೋ ತನಕ ಇದು ಆಗಬೇಕಿದು. ನೋಡಿ, ಒಂದು ಸ್ವಲ್ಪ ಹೊತ್ತು 2 ನಿಮಿಷ, ಹಬ್ಬಬ್ಬ ಅಂದರೆ 10 ನಿಮಿಷದಲ್ಲೆಲ್ಲ ಕೆಲಸ ಮುಗ್ದು ಬಿಡುತ್ತೆ ಇದರದ್ದು. ಅಷ್ಟು ಈಸಿಯಾಗಿ ಮಾಡ್ಬೋದು. ನೀವೀಗ ಇಲ್ಲಿ ಕಾಣ್ಬೋದು ನೋಡಿ, ಟಣ್ ಅಂತ ಶಬ್ದ ಬರುತ್ತೆ ಇದರದ್ದು. ಅಷ್ಟು ಆದರೆ ಇದು ಕರೆಕ್ಟ್ ಆಗಿದೆ ನೋಡಿ. ಇವಾಗ ಇದನ್ನ ಒಂದು ಮೌಲ್ಡಿಗೆ ಹಾಕ್ತಾ ಬರೋಣ. ಮೌಲ್ಡಿಗೆ ಫಸ್ಟು ಸ್ವಲ್ಪ ತುಪ್ಪದಲ್ಲಿ ಗ್ರೀಸಿಂಗ್ ಮಾಡಿ ಇಟ್ಕೊಳ್ಳಿ. ಆನಂತರ ಸ್ವಲ್ಪ ಸ್ವಲ್ಪ ಅದಕ್ಕೆ ಪೋರ್ ಮಾಡ್ತಾ ಬನ್ನಿ. ನಾನು 2 ಸಲ ಮಾಡಿದೆ ಆ್ಯಕ್ಚುಲಿ. ಸ್ವಲ್ಪ ಫ್ರೂಟ್ಸಿದ್ದು ಎಕ್ಸ್ಟ್ರಾಕ್ಟ್ ಹಾಕಿ ಮಾಡೋಣ ಅಂತ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು 10 ನಿಮಿಷ ಎಲ್ಲ ತಣ್ಣಗಾಗ್ಬಿಡುತ್ತೆ. ಆಮೇಲೆ ನಾವು ಅದನ್ನ ಅದರಿಂದ ಆ ಮೌಲ್ಡಿಂದ ಹೊರಗೆ ತೆಗಿಬೋದು. ಆನಂತರ ಸ್ವಲ್ಪ ಬೂರಾ ಸಕ್ಕರೆ ಅಥವಾ ಪುಡಿ ಸಕ್ಕರೆ ಅದನ್ನ ಹಾಕಿ ಸ್ಪ್ರಿಂಕ್ಲ್ ಮಾಡಿಟ್ಟರೆ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಆವಾಗ. ಅದನ್ನೂ ನೀವು ಕಾಣ್ಬೋದು ನೋಡಿ. ಇನ್ನು ಬೇರೆ ವೆರೈಟಿ ವೆರೈಟಿ ಚಾಕ್ಲೇಟ್ ಮಾಡೋದನ್ನು ನಿಮಗೆ ನಾನು ತೋರಿಸ್ತೀನಿ. ನನಗೆ ತುಂಬ ಇಷ್ಟ ಆಯಿತು, ನನ್ನ ಗಂಟ್ಲಿಗೆಲ್ಲ ತುಂಬ ಹಿತ ಆಗುತ್ತೆ ಅಂತ ಅನ್ನಿಸ್ತು. ನೋಡಿ, ಬೂರಾ ಸಕ್ಕರೆ ಹಾಕಿ ಹಿಂಗೆ ಮಿಕ್ಸ್ ಮಾಡಿದರೆ ಸರಿ ಆಗಿಬಿಡ್ತು. ಎಲ್ಲನೂ ಒಂದೊಂದೇ ತೆಗೆದು ಹಾಕ್ಕೊಂಡು ಈ ಥರ ನೋಡಿ ಎಷ್ಟು ನೀಟಾಗಿ ಬಂದಿದೆ, ಗಟ್ಟಿಯಾಗಿ. ನಾನು ತೋರಿಸ್ತೇನೆ, ಟಕ್ ಅಂತ ಕಟ್ಟು ಕೂಡ ಆಗುತ್ತೆ. ಎಕ್ಸ್ಟ್ರಾ ಉಳಿದಿದ್ದನ್ನು ನಾನು ಏನು ಮಾಡಿದೆ ಅಂತಂದರೆ, ಆ ಪ್ಲೇಟ್ ಇತ್ತಲ್ಲ, ಅಲ್ಯೂಮಿನಿಯಂ ಫಾಯಿಲ್ ಇದು ಪ್ಲೇಟು, ಅದರಲ್ಲಿ ಸ್ವಲ್ಪ ಸುರಿದಿಟ್ಟಿದ್ದೆ ನೋಡಿ, ಟಕ್ಕಂತ ಕಟ್ಟಾಗುತ್ತೆ, ನೋಡ್ಬೋದು ನೀವು. ಅದು ರೌಂಡ್ ರೌಂಡ್ ಇದನ್ನ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೆ ಅಷ್ಟೇ. ಆನಂತರ ನೋಡಿ ಇನ್ನೊಂದು ರೌಂಡ್ ಮಾಡಿದೆ. ಇದೇ ಥರ ಬೆಲ್ಲನ ಕುದಿಯೋಕ್ಕಿಟ್ಟು ಕಷಾಯದಲ್ಲಿ. ಆನಂತರ ಅದಕ್ಕೆ ಮೂಸಂಬಿ ಇತ್ತು ನನ್ನ ಹತ್ರ, ಮೂಸಂಬಿ ರಸ ಹಾಕಿ ಮಾಡಿದೆ. ನನ್ನ ಹತ್ರ ಬೇರೆ ಫ್ರೂಟ್ಸ್ ಇರಲಿಲ್ಲ, ಇಲ್ಲದ್ರೆ ಇದ್ದರೆ ಹಾಕಿ ನೋಡ್ತಾ ಇದ್ದೆ. ನೋಡೋಣ ಇನ್ನು ಬೇರೆ ಯಾವುದ್ರಲ್ಲಿ ಆಗುತ್ತೆ ಅಂತ ನಾನು ನಿಮಗೆ ಮುಂದಿನ ವೀಡಿಯೋಗಳಲ್ಲಿ ಮಾಡಿ ತೋರಿಸ್ತೇನೆ. ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ಅನಿಸ್ದಂಗೆ ಇದಿದೆಯಲ್ಲ, ಯಾವುದು ನಿಮಗೆ ಹೆಸರು ಮರ್ತೋಯ್ತು, ಬಾಳೆಹಣ್ಣಿದ್ದು ಈ ಥರ ಆಗ್ಬೋದು. ಆನಂತರ ನಿಮಗೆ ಯಾವುದು ಇಷ್ಟವಾದ ಫ್ರೂಟ್ಸ್ ಅದನ್ನೇ ಈ ಥರ ಸಕ್ಕರೆ ಪಾಕದಲ್ಲಿ ಹಾಕಿಬಿಟ್ಟು ನೋಡಿ ಮಾಡ್ಬೋದು. ನೋಡಿ ಎಲ್ಲ ಹಾಕ್ಕೊಂಡೆ, ಆದ ಕಾರಣ ಸ್ವಲ್ಪ ಹೊತ್ತು ತಗೊಳ್ತಿದ್ದು, ರಸ ಜಾಸ್ತಿ ಕಷಾಯದ ಅಂಶನೂ ಇದ್ದ ಕಾರಣ. ಆನಂತರ ಫಸ್ಟ್ ಟೈಮ್ ನಾನು ಗ್ರೀಸ್ ಮಾಡಿದ್ದಕ್ಕೆ ಅದರಲ್ಲೇ ನಾನು ಸ್ವಲ್ಪ ಸಕ್ಕರೆ ಪುಡಿ ಉದುರಿಸ್ಕೊಂಡು ಅದಕ್ಕೆ ನಾನು ಈ ಇದನ್ನು ಹಿಟ್ಟನ್ನು ಇದು ಚಾಕ್ಲೇಟನ್ನು ಹಾಕಿದೆ, ಆಗಿದ್ದ ಚಾಕ್ಲೇಟನ್ನು. ನಾನು ಆ್ಯಕ್ಚುಲಿ ಪಾಪ್ಕಾರ್ನ್ ಲಾಲಿಪಾಪ್ ಮಾಡಲಿಕ್ಕೆ ಹೋಗಿರೋದು, ನನ್ನ ಹತ್ರ ಕಡ್ಡಿ ಇರಲಿಲ್ಲ, ಅದಕ್ಕೆ ನಾನು ಮೌಲ್ಡಿಗೆ ಹಾಕಿದೆ ನಾನು. ತುಂಬ ಚೆನ್ನಾಗಿ ಬಂತು, ನೋಡ್ಬೋದು ನೀವಿಲ್ಲಿ.
ನೋಡಿ ಇದಾಗ್ತಾ ಬಂತು ನೋಡೋಣ. ನೋಡಿ ಅದು ನೋಡ್ತಾ ಹಾಕಿದಾಗ ನಿಮಗೆ ಫೀಲ್ ಆಗುತ್ತೆ ಅದು ನೋಡಿ, ಗಟ್ಟಿ ಟಣ್ಣ ಅಂತ ಕಟ್ಟಾಗುತ್ತೆ ನಿಮಗೆ, ತುಂಬ ರಿಜಿಡ್ ಆಗಿಬಿಡುತ್ತೆ, ಕಟ್ಟಾಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಚಕ್ಲಿ ಥರ ಕಟ್ಟಾಗುತ್ತೆ. ಇದು ಆಗಿಲ್ಲ ಇನ್ನು ಸ್ವಲ್ಪ ಕಾಯಿಸಿದ ನಂತರ ಆಗಿಬಿಡುತ್ತೆ. ಅದಕ್ಕೂ ತುಪ್ಪ ಮತ್ತು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ, ನಿಮಗೆ ತೋರಿಸಿಲ್ಲ ಅದು ವಿಡಿಯೋದಲ್ಲಿ ಅಷ್ಟೇ. ತುಪ್ಪ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಮಕ್ಕಳಿಗೆಲ್ಲ ಮನೆಯಲ್ಲೇ ಈ ಥರ ಚಾಕ್ಲೇಟ್, ವೆರೈಟಿ ಚಾಕ್ಲೇಟ್, ಮಿಲ್ಕಿಂದಲೂ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಮಾಡಿದಾಗ ನಿಮಗೆ ತೋರಿಸ್ತೀನಿ ಅದನ್ನ. ನನಗೆ ಲಾಲಿಪಾಪ್ ಮಾಡಬೇಕು ಅಂತ ಆಸೆ ಇದೆ, ನೋಡೋಣ ಅದಕ್ಕೆ ತಕ್ಕಂತೆ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಲಾಲಿಪಾಪು ಕೂಡ ಮಾಡ್ತೀನಿ ನಾನು ಇನ್ನೊಂದು ಸಲ. ಫ್ರೆಶ್ ಫ್ರೂಟ್ಸ್ ಎಲ್ಲ ಪಲ್ಪು ತೆಗೆದು ಹಾಕಿನೂ ಮಾಡ್ಬೋದು ನನಗೆ ಅನಿಸ್ದಂಗೆ. ನೋಡೋಣ ಯಾವ ಥರ ಆಗುತ್ತೆ ಮುಂದಿನ ವೀಡಿಯೋಗಳಲ್ಲಿ, ನೀವು ಕಾಯ್ತಾ ಇರಿ. ನೋಡಿ ನೋಡಿ ಇದಾಗಿದೆ, ಕಾಣ್ಬೋದು ನೋಡಿ, ಶಬ್ದ ಬರುತ್ತೆ ನಿಮ್ಗೆ ಕಾಣುತ್ತಾ? ಇಷ್ಟಾದರೆ ಆಗೋಗ್ಬಿಡುತ್ತೆ. ಇದು ತುಂಬ ಈ ಪಿರಿಯಡು ಸ್ವಲ್ಪ ಎಳೆ ಪಾಕ ಆದರೂ ಒಳ್ಳೆ ಚೂಯಿಂಗಮ್ ಥರ ಆಗುತ್ತೆ. ಗಟ್ಟಿ ಆದರೆ ಕರಟಿದ ವಾಸನೆ ಬರುತ್ತೆ, ಆ ಥರ ಎಲ್ಲ ಆಗೋದು ಬೇಡ, ಕರೆಕ್ಟಾಗಿ ನೋಡ್ಕೊಳ್ಳಿ ಅದನ್ನ ಅಷ್ಟೇ. ಎಲ್ಲ ಮೌಲ್ಡಿಗೆ ಹಾಕಿ ನೋಡಿ ಆಗಿಬಿಡ್ತು ನಂದು ಚಾಕ್ಲೇಟ್ಗಳೆಲ್ಲ. ಒಂದು 10 ನಿಮಿಷದೆಲ್ಲ ತಣ್ಣಗಾಗ್ಬಿಡತ್ತೆ. ನಾನ್ ಸ್ಟಿಕ್ ಪಾತ್ರೆ ಇದ್ದರೆ ಅದನ್ನೇ ಬಳಸಿ, ಯಾಕಂದರೆ ಇಲ್ಲಾಂದರೆ ಅಂಟ್ಕೊಳ್ಳುತ್ತೆ ಅದು ತುಂಬ ಅಂಟ್ಕೊಳ್ಳುತ್ತೆ. ತೊಂದರೆ ಪಡುವಂಥದ್ದೇನಿಲ್ಲ, ಒಂದು ಅರ್ಧ ಗಂಟೆ ನೀರಲ್ಲಿ ಹಾಕಿಟ್ರೆ ಅದೆಲ್ಲ ಕರಗಿ ಹೋಗುತ್ತೆ, ಏನು ತೊಂದರೆ ಇಲ್ಲ. ಸ್ವಲ್ಪ ಉಳೀತು ಅಂದ್ಬಿಟ್ಟು ನೋಡಿ ಈ ಥರ ಪ್ಲೇಟಿಗೆ ಹಾಕಿಟ್ಟೆ, ಅದನ್ನೂ ಚೆನ್ನಾಗಿ ಬಂತು. ಸ್ವಲ್ಪ ಕೆಮ್ಮು ಇದ್ದವರಿಗೆಲ್ಲ, ಶೀತ ಆಗುವವರಿಗೆಲ್ಲ, ಅಥವಾ ಏನಾದರೂ ಸಂಜೆ ಹೊತ್ತು ತಿನ್ನಬೇಕು ಅಂದವರಿಗೆ ನೋಡಿ ಈ ಥರ ಒಂದೊಂದು ಬಾಯಿಗೆ ಹಾಕ್ಕೊಂಡ್ರೆ ಸಾಕು, ಮತ್ತು ಇನ್ನೇನು ಬೇಡ ಅಂತ ಅನಿಸುತ್ತೆ. ನೋಡಿ ಇದೆಲ್ಲ ಆಗಿಬಿಡ್ತು, ನೀವು ಕಾಣ್ಬೋದು ಎಷ್ಟು ನೀಟಾಗಿ ಬಂದಿದೆ ಆ ಮೌಲ್ಡಲ್ಲಿ ನೋಡಿದರೆ. ಸ್ವಲ್ಪ ಬೂರಾ ಸಕ್ಕರೆ ಅಥವಾ ಪುಡಿ ಸಕ್ಕರೆ ಉದುರಿಸಿದ್ದಷ್ಟೇ. ಇದೊಂದು ಕೋಕೋ ಚಾಕ್ಲೇಟ್ ಇದು ಮೌಲ್ಡ್ ಆ್ಯಕ್ಚುಲಿ. ನೋಡೋಣ ಈಗ ಕೃಷ್ಣ ಮಠದಲ್ಲಿ ಮಾಡುವಂಥ ಚಿತ್ರಾನ್ನ ನೋಡೋಣ. ಫಸ್ಟ್ ನೋಡಿ ಬಾಣಲಿಗೆ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಉದ್ದಿನಬೇಳೆ ಸಾಸಿವೆ ಹಾಕಿ ಚಟಪಟ ಅಂದ ನಂತರ ನೋಡಿ ಈ ಕಡೆಯಿಂದ ಮಿಕ್ಸಿಗೆ ಹಾಕೋಣ. ಸ್ವಲ್ಪ ಸಾಸಿವೆ ಮತ್ತು ಮೆಣಸಿನಕಾಯಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳಿ. ನಂತರ ಅದಕ್ಕೆ ತೆಂಗಿನಕಾಯಿ ಎಲ್ಲ ಹಾಕ್ಕೊಳ್ಳಿ. ನೋಡಿ ತೆಂಗಿನಕಾಯಿ ಸ್ವಲ್ಪ ಹುಣಸೆ ಹಣ್ಣೆಲ್ಲ ಹಾಕ್ಕೊಳ್ಳಿ. ನಿಂಬೆಹಣ್ಣು ಇಲ್ಲ ಅಂತಂದರೂ ಚಕಾಚಕ್ ಅಂತ ಈ ಅಡುಗೆನ ಮಾಡಿ ಮುಗಿಸ್ಬೋದು. ಹುಣಸೆಹಣ್ಣು ಸಾಧಾರಣ ಎಲ್ಲರ ಮನೆಯಲ್ಲೂ ಇರುತ್ತೆ.
ಬೆಳಗಿನ ಗಡಿಬಿಡಿಗೆ ಇದು ತುಂಬ ಕ್ವಿಕ್ಕಾಗಿ ಆಗುತ್ತೆ ತಿಂಡಿ. ನೋಡಿ, ಇದು ಚಟಪಟ ಆದ ನಂತರ ಸ್ವಲ್ಪ ಇಂಗು ಕರಿಬೇವಿನ ಸೊಪ್ಪು ಹಾಕಿ ಅದಕ್ಕೆ. ಆನಂತರ ಈ ಮಿಕ್ಸಿಗೆ ಹಾಕಿರ್ತೀವಲ್ಲ, ಪುಡಿ ಮಾಡಿಟ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು 2 ನಿಮಿಷ ಅದನ್ನ ಫ್ರೈ ಮಾಡಿ ಆ ಸ್ಮೆಲ್ಲೆಲ್ಲ ಹೋಗಬೇಕು. ಇಲ್ಲಾಂದರೆ ಮಧ್ಯಾಹ್ನ ಆಗುವಾಗ ಅದು ಅಡ್ಡ ಸ್ಮೆಲ್ ಬರುತ್ತೆ ತೆಂಗಿನಕಾಯಿ. ನೀಟಾಗಿ ಫ್ರೈ ಮಾಡಿ ಆನಂತರ ನೋಡಿ ಇದಕ್ಕೆ ನೆಲಗಡಲೆ ಹಾಕ್ಕೊಳ್ಳಿ. ನೆಲಗಡಲೆ ಹುರಿದಿದ್ದು ಇಲ್ಲ ಅಂತಂದರೆ ಒಗ್ಗರಣೆ ತೆಂಗಿನಕಾಯಿ ಹಾಕೋಗಿಂತ ಮುಂಚೆ ನೆಲಗಡಲೆನ ಹಾಕ್ಕೊಂಬಿಡಿ. ಆನಂತರ ಉದುರುದುರಾದ ಅನ್ನ ರೆಡಿ ಮಾಡಿಟ್ಕೊಂಡು ಅದರ ಜೊತೆ ಮಿಕ್ಸ್ ಮಾಡಿ ಸ್ವಲ್ಪ ಬೆಲ್ಲ ಮತ್ತು ಉಪ್ಪು ಹಾಕ್ಕೊಳ್ಳಿ ಅನ್ನಕ್ಕೆ. ಬೆಲ್ಲ ಬೇಡ ಅಂತವರು ಸ್ಕಿಪ್ ಮಾಡ್ಕೋಬೋದು. ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿದರೆ ಚಿತ್ರಾನ್ನ ರೆಡಿ ಆಗೋಯ್ತು ನೋಡಿ. ಉದುರು ಉದುರು ಅನ್ನ ಬೇಕಿದ್ದಕ್ಕೆ, ಆವಾಗಲೇ ಚಿತ್ರಾನ್ನ ಚೆನ್ನಾಗಿ ಬರುವಂಥದ್ದು. ನಿಂಬೆಹಣ್ಣಿನ ಚಿತ್ರಾನ್ನ ತುಂಬ ಸಲ ತೋರಿಸಿದ್ದೀನಿ. ಇದೊಂದು ಡಿಫ್ರೆಂಟ್ ಸ್ಟೈಲ್ ಚಿತ್ರಾನ್ನ ಆಗಿಬಿಡುತ್ತೆ ನೋಡಿ. ಉಪ್ಪು ಹಾಕಿ ಆಯಿತು. ಆಮೇಲೆ ನನ್ನ ಹತ್ರ ಜೋನಿ ಬೆಲ್ಲ ಇತ್ತು, ಅದನ್ನೂ ಹಾಕ್ಕೊಂಡೆ ನೋಡಿ. ಆನಂತರ ಈ ಫ್ರೈ ಮಾಡಿದ್ದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ಯಾರಿಗೆ ರೈಸಿದ್ದು ಪ್ರಿಪರೇಷನ್ ಇಷ್ಟ ಆಗುತ್ತೆ ಅವರಿಗೆಲ್ಲ ಇದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಜಾಸ್ತಿ ಮಸಾಲೆ ಎಲ್ಲ ಹಾಕಬಾರ್ದು, ಒಂದು ಲಿಮಿಟಲ್ಲಿ ಮಸಾಲೆ ಇದ್ರೇ ಚೆಂದ ಚಿತ್ರಾನ್ನ. ನೋಡಿ, ಇದು ಆಗಿಬಿಡ್ತು. ಹೇಗಾಯಿತು ಹೇಳಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಥರ ಚಿತ್ರಾನ್ನ ಮಾಡಿ ನೋಡಿ, ತುಂಬ ಜನರಿಗೆ ಗೊತ್ತಿರುತ್ತೆ, ಆದರೆ ಉಡುಪಿ ಸ್ಟೈಲ್ ಗೊತ್ತಿಲ್ಲ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. Thank you for watching.